ಮೇಲಾಗಿದೆಯಾ? ಪೂರ್ಣ ಮುಗಿಸ್ರಿ ಒಂದು ಕಿಟ್ಟು, ತಪ್ಪು ಮಾಡಬೇಡಿ. ಪೂರ್ಣ ಮುಗಿಸಿದ ಮೇಲೆ ಒಂದು ಚೆಕ್ ಮಾಡಿಸಿ. ಅಷ್ಟಕ್ಕೆ ನಾರ್ಮಲ್ ಬಂದಿದ್ರೆ ಬಿಟ್ಬಿಡಿ. ಚೆನ್ನಾಗಾಗಿದೆ ನಾಡಿ. ಟೀ ಕಾಫಿ ಕುಡಿಬೇಡಿ ಒಟ್ಟ. ಹಾಂ, ಪೂರ್ಣ ಬಿಟ್ಬಿಡೋದು.
ನಾರ್ಮಲ್ ಪೈಲ್ಸ್ ಎಲ್ಲ ಬರುತ್ತೆ.
ಮಸಾಜ್ ಮಾಡ. ಈಗ ಏನು ಮಾಡ್ರಿ, ಇಮಿಡಿಯೇಟ್ ನಾಳೆ ನಾಡ್ದ್ರೊಳಗೆ ಪರೀಕ್ಷೆ ಮಾಡಿಸ್ರಿ. ಒಂದು ದೇಹದಲ್ಲಿ ಎಲ್ಲಾದರೂ ಇದೆಯಾ ಅಂತ ನೋಡಿ. ಇಲ್ಲ, ಎಲ್ಲೂ ಇಲ್ಲ ಅಂದರೆ ಆ ಔಷಧಿ ನಿಲ್ಲಿಸ್ಬಿಡಿ ಕ್ಯಾನ್ಸರ್. ನಾನು ಈ ಕೈ ಎತ್ತೋದನ್ನು ಕೊಡ್ತೀನಿ.
ನೀವು ಪೆಟ್ ಮಾಡಿಸ್ತಾ
ಎಮ್ ಆರ್ I. ಅವಾಗ ಎಲ್ಲೂ ಇಲ್ಲ ಅಂದರೆ ಔಷಧಿ ನಿಲ್ಲಿಸ್ಬಿಡೋದು. ಇನ್ನೂ ಇದೆ ಅಂದರೆ ಅದನ್ನು ಕಂಟಿನ್ಯೂ. ಆಮೇಲೆ ಈ ಕೈಗಷ್ಟೇ ಕೊಡ್ತೀನಿ ಈಗ ನನ್ನ.
ಒಂದು ತಿಂಗಳು ಕಡಿಮೆ ಆಗೋ ಥರನೇ ಆಗ್ತಿತ್ತು. ತಿಂಗಳೆಲ್ಲ ಕಡಿಮೆ ಆಯಿತು ಅಂತ ಅನ್ನಿಸ್ತಿತ್ತು, ಮತ್ತೆ ಜಾಸ್ತಿ ಆಗ್ತಿತ್ತು.
ಇಲ್ಲ, ಅದೇನಾಗಲ್ಲ, ಮೈಲಿ ಇರುತ್ತೆ ಪಾಯ್ಸನ್ನು.
ಸ್ಕ್ಯಾನಿಂಗ್ ರಿಪೋರ್ಟ್ ಏನಾದರೂ ತೆಗಿಸ್ಬೇಕಾ?
ಏನು ಬೇಡ, ಅವಾಗಿಂದ ಅಷ್ಟೇ.